ಮ್ಯಾಮ್, ನಾನು ಏನು ಕೇಳ್ತೀನಿ ಅಂತಂದರೆ, ಇವಾಗ ನಾ ಗಾಂಧೀಜಿ ನಮಗೆ ಗಾಂಧಿ ಯುಗ ಅಂತಲೇ ಸ್ಟಾರ್ಟ್ ಆಯಿತು, ತೀವ್ರಗಾಮಿಗಳ ಯುಗ, ಮಂದಗಾಮಿಗಳ ಯುಗ, ಆಮೇಲೆ ಗಾಂಧಿ ಯುಗ ಅಂತ. ಓಕೆ, ಸ್ಟಾರ್ಟ್ ಆಯಿತು. ಗಾಂಧೀಜಿಯವರು ಸ್ವದೇಶಿ ಚಳುವಳಿ, ಅಸಹಕಾರ ಚಳುವಳಿ, ಚಂಪಾರಣ್ಯ ಸತ್ಯಾಗ್ರಹ, ಉಪ್ಪಿನ ಸತ್ಯ ಎಲ್ಲ ಮಾಡಿದ್ರು ಮ್ಯಾಮ್. ಎಲ್ಲನೂ ನಮಗೆ ಸ್ವತಂತ್ರ ತರೋದಕ್ಕೆ ಏನು ಬೇಕೋ ಅವರು ಶಾಂತಿ, ಅಹಿಂಸೆ ಎಲ್ಲನೂ ಮಾಡಿದ್ರು ಮ್ಯಾಮ್. ನಿಜ, ಅದೆಲ್ಲನೂ ನಮಗೆ ಇಂಪಾರ್ಟೆಂಟೇ ಇವಾಗ ನಮ್ಮ ಲೈಫಲ್ಲೂ. ಅದು ಓಕೆ ಮೇಡಮ್. ಆದರೆ ನಮಗೆ ಸ್ವಾತಂತ್ರ್ಯ ಬಂದ ಕೆಲವೇ ವರ್ಷಗಳಲ್ಲಿ ನಾವು ಗಾಂಧೀಜಿನ ಕಳ್ಕೊಳ್ಳೋದಕ್ಕೆ ಕಾರಣ ಅಂತಂದರೆ, ಇವಾಗ ನಾಥೂರಾಮ್ ಗೋಡ್ಸೆ ಅವ್ರನ್ನ ಗುಂಡಿಕ್ಕಿ ಸಾಯಿಸ್ತಾರಲ್ವಾ, ಅದು ಅವರು ಸಾಯಿಸೋದಿಕ್ಕೆ ಇಂಡಿಯಾನ ಎರಡು ಕಂಟ್ರಿಯಾಗಿ ಡಿವೈಡ್ ಮಾಡೋದಕ್ಕೆ ಗಾಂಧೀಜಿನೂ ಕೂಡ ಕಾರಣ. ಅವ್ರು ಮುಸ್ಲಿಮಿಗೆ ಸಪೋರ್ಟ್ ಮಾಡಿದ್ರಿಂದ ಅವರನ್ನ ಇವರು ಸಾಯಿಸ್ತಾರೆ ಅಂತ ಹೇಳ್ತಾರೆ. ಸೊ ಹಂಗಾಗಿ ನಾವು ಇದನ್ನೇ ನಮ್ ಕ ನಮಗಿರೋ ಸಿಲೆಬಸ್ಸಲ್ಲಿ ನಮಗೆ ಇದನ್ನೇ ಹೇಳಿರೋದು. ಸೊ ನಿನ್ನೆನೂ ಒಬ್ರು ಸರು ಮಾತಾಡುವಾಗ ಹೇಳಿದ್ರು, ಅವರು ಎರಡು ದೇಶ ಭಾಗ ಮಾಡಿದ್ದಕ್ಕಲ್ಲ ಅವ್ರನ್ನ ಸಾಯಿಸಿದ್ದು, ಅದು ಸುಳ್ಳು ಅಂತ. ಸೊ ಹಂಗಾದ್ರೆ ನಿಜವಾದ ರೀಸನ್ ಏನು? ಅದು ನನಗೆ ನಿನ್ನೆಯಿಂದನೂ ಕೇಳಬೇಕಂತ ಇತ್ತು. ಸೊ ಅದಕ್ಕೆ ಇವತ್ತು ಕೇಳಿದೆ.
ಅದೊಂದು ಕಾರಣ ಅಲ್ಲ. ಇಲ್ಲಿ ಏನಾಗಿದೆ, ಸ್ವಲ್ಪ ಜಾಸ್ತಿ ಹೇಳ್ಬಿಡ್ತೀನಿ ಏನೋ ಅಂತ ಭಯನೂ ಇದೆ. ಆ ವಿವೇ ವಿವೇಕಾನಂದರು ಅದಕ್ಕೆ ಹೇಳ್ಬಿಟ್ಟವ್ರೆ, ಪದೇ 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 ನಿಷೇಧಾತ್ಮಕ ಭಾವನೆಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತಾ ಹೋದರೆ ಅದು ಸಾವಿಗಿಂತ ಭಯಾನಕ ಅಂತ. ಇವತ್ತೇನಾಗಿದೆ, ನಿಮಗೆ ಬಹಳ ಅಮಾಯಕ ಮುಗ್ಧ ಮಕ್ಕಳು ಇವನ್ನೇ ನಂಬಿಡ್ತೀರಿ. ಅದಕ್ಕೆ ನಮ್ಮ ಅಧ್ಯಕ್ಷರು ನಿನ್ನೆ ಹೇಳಿದರು, ಗಮನಿಸಿಲ್ಲ ಏನು, you should read Gandhi, understand Gandhi, criticise Gandhi, question Gandhi, even you can challenge Gandhi. ಓದ್ತಲೇ ಸುಮ್ಮನೆ ಏನೋ ಎಲ್ಲನೂ ಈ ಥರ. ಅದಕ್ಕೆ ಯಾತಕ್ಕೆ ನಿಮ್ಮನ್ನು ಈ ಅಧ್ಯಯನ ಮಾಡಿಸ್ತಾ ಇದ್ದೀವಿ ಅಂತಂದರೆ ಈ ಕಾರಣಕ್ಕೋಸ್ಕರ. ನಿಮ್ಮನ್ನು ಸರಿಯಾಗಿ ನಿಮ್ಮಲ್ಲಿರೋ ಅನುಮಾನಗಳಿಗೆ ಖಂಡಿತ ಪರಿಹಾರ ಇದ್ದೇ ಇದೆ. ಗಾಂಧಿ ಎಲ್ಲದಕ್ಕೂ ಅದಲ್ವೇ ಅಲ್ಲ, ಹಿಂದೂ ಮುಸಲ್ಮಾನ್ ಎಷ್ಟು ಚೆನ್ನಾಗಿ ಹೇಳಿದರು ರೋಹಿತ್. ಅದಕ್ಕೋಸ್ಕರ ನಾನು ರೋಹಿತ್ ಮಾತು ಕೇಳಿ ಅವರೇ ಇದು ಅಥಾರಿಟೇಟಿವ್ ಆಗಿ ಮಾತಾಡ್ತಾರೆ ಮನುಷ್ಯ ಅಂತ ಹೇಳ್ಬಿಟ್ಟು ನೀವು ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡೆ. ಅಟ್ಲೀಸ್ಟ್ ನಮಗೆಲ್ಲ ತೃಪ್ತಿ ಆಯಿತು. ಧರ್ಮ ಆ ಉದ್ದೇಶ ಅಲ್ಲ, ಎತ್ಕಟ್ತಾವ್ರೆ ಇವತ್ತು ನೋಡಿ ಹಂಗೆ ಮಾಡ್ತಾ ಇದ್ದಾರೆ. ಧರ್ಮದ ಆಧಾರದ ಮೇಲೆ, ಭಾಷೆಯ ಆಧಾರದ ಮೇಲೆ, ಜಾತಿಯ ಆಧಾರದ ಮೇಲೆ ಯಾವುದಾದ್ರೂ ಕೇಳಿದ್ರು ನೋಡಿ ರೋಹಿತ್, ಒಂದು ದೇಶ ಪೂರ್ಣ ಪ್ರಮಾಣದಲ್ಲಿ ಒಂದೇ ಧರ್ಮ ಒಂದೇ ಜಾತಿ ಇದೆ ಅಂತ ಅಂದರೆ ಎಲ್ಲಾದರೂ ತೋರಿಸಿ ನೀವು. ಏನು ಮಾಡೋದು ಇವ್ರನ್ನೆಲ್ಲ? ಖಂಡಿತ ಅಲ್ಲ, ಅದೆಲ್ಲ ಉದ್ದೇಶ. ಅದಕ್ಕೆ ಹಲವು ಕಾರಣ. ಧರ್ಮಾಂಧತೆ ಇದೆಯಲ್ಲ, ನಾಥೂರಾಮ್ ಗೋಡ್ಸೆ ಯಾಕೆ ಅವ್ರು ಕೊಂದ ಅಂದರೆ ಈ ಥರದ ಭ್ರಮೆ, ಧರ್ಮ ಅಂಧತ್ವ ಅವನಲ್ಲಿ ತುಂಬಿತ್ತು. ಅದಕ್ಕೋಸ್ಕರ ಹಿಂದೂ ಹಿಂದೂ ರಾಷ್ಟ್ರ ಆಗಬೇಕು ಅಂತ ಇವತ್ತು ಅದೇ ಥರದ ಒಂದು ಗೀಳಲ್ಲಿ ನಾವು ಜನನ ದಾರಿ ತಪ್ಪಿಸ್ತಾವ್ರೆ.
ಬಹುಶಃ ಜಾಸ್ತಿ ಆಗ್ಬಿಡ್ತೇನೋ. ರಾಮ ಮಂದಿರ ಕಟ್ಟಿಬಿಟ್ರೆ ಕಟ್ಟಬಾರ್ದು ಅಂತ ಇಲ್ಲ, ನಾನು ಹಿಂದೂ ಧರ್ಮದವನೇ. ಏನು ಎಲ್ಲ ಸುಭಿಕ್ಷೆ ಆಗ್ಬಿಡ್ತದ ನಮ್ಮ ಇಡೀ ದೇಶವೆಲ್ಲ ಅದೊಂದು ದೇ ಓದ್ ಕಟ್ಬಿಟ್ರೆ. ಎಂಥ ಹುಚ್ಚೆಬ್ಬಿಸ್ಬಿಟ್ರು. ಬಾಬ್ರಿ ಮಸೀದಿ ಕೆಡುವಂಥ ಅವಶ್ಯಕತೆ ಏನಿತ್ತು? ಇವನ್ನೆಲ್ಲ ನೋಡಿದಾಗ ಅದನ್ನ ಗಾಂಧಿ ಅದನ್ನೇ ಹೇಳೋದು, ಧರ್ಮದ ಆಧಾರದ ಮೇಲೆ ನಾವು ಈ ಸಮಾಜನ ಬಡಿದಿದೆಯಲ್ಲ ಅದರಂಥ ಪಾಪದ ಕೆಲಸ ಇನ್ನಲ್ಲ. ಅವ್ರು ಹೇಳ್ತಾರಲ್ಲ, ನಮ್ಮ ಇದು ಈ ಬಾ ಈ ದೇಶನ ಭಾಗ ಮಾಡೋದು ನನ್ನ ದೇಹ ಭಾಗ ಮಾಡಿತ್ತಂತ. ಐವತ್ತೈದು ಕೋಟಿ ಕೊಡಿಸ್ಬಿಟ್ರು, ಐವತ್ತು ಕೋಟಿ ಕೊಡಿಸ್ಬಿಟ್ರು, ಅದಲ್ಲ. ಗೂಡ್ಸೆ ಕೊಂದಿತ್ತು ಅವನು ಧರ್ಮ ಅಂದ. ಅದನ್ನ ಓದಿ, ವೈ I killed Gandhi, ಇದೆಲ್ಲ ಸ್ವಲ್ಪ ಭಾಳಷ್ಟು ಮಾಹಿತಿಗಳಿದ್ದಾವೆ. ಅದರಿಂದ ಈ ಅವರೆಲ್ಲರನ್ನು ಕೊಂಡಿಸ್ಕೊಂಡು ಹೇಳೋದಲ್ಲ, ಖಂಡಿತ ಅದು ಅಲ್ವೇ ಅಲ್ಲ. ನಾಥೂರಾಮ್ ಗೋಡ್ಸೆ ಕೊಂದಿದ್ದು ಧರ್ಮದ ಇದರಲ್ಲಿ ಮುಸಲ್ಮಾನರಿಗೆ ಪಾಕಿಸ್ತಾನ ಎರಡು ಮಾಡಿದ್ರು, ಅದು ಅಲ್ಲವೇ ಅಲ್ಲ. ಅದು ಸುಳ್ಳು ಮಾಹಿತಿಯನ್ನು ನಿಮಗೆ ಇದು ಎತ್ಕಟ್ತಾರೆ, ಇನ್ಸ್ಟಿಗೇಟ್ ಮಾಡ್ತಾರೆ. ಅಂಬೇಡ್ಕರು ಗಾಂಧಿನ ಎದುರು ಬದುರು ಕೊಂಡಿಸ್ತಾರೆ. ಆ್ಯಸ್ if ಇವರೇ ನೋಡಿಬಿಟ್ರೆ ನಾವು ಅವ್ರ ಅವರಿಬ್ಬರು ಗಲಾಟೆ ಮಾಡ್ಕೊಳ್ಳೋದ ಅನ್ನೋ ಮಟ್ಟಕ್ಕೆ ಮಕ್ಕಳಿಗೆ ತಲೆ ತುಂಬ್ತಾರೆ ಅವರಲ್ಲಿ. ಅದಕ್ಕೆ ಗಾಂಧೀಜಿನ ಏಕೆ ತಿಳಿಯಬೇಕು ಅಂತ ಒಂದು ಸಣ್ಣ ಪುಸ್ತಕ ನಾನೇ ಮಾಡಿದ್ದೀನಿ. ಭಗತ್ ಸಿಂಗ್ ಬಗ್ಗೆ, ಭಗತ್ ಸಿಂಗ್ ಇರುವಿನ ಲೆಟ್ರ್ ಬರೆದಿರೋದು ಅದ್ರಲ್ಲಿ ದಾಖಲೆ ಮಾಡಿದ್ವಿ ನಾವು. ಇರುವಿನ್ಗೆ ಆಗಲೇ ಬರೀತಾರೆ.
ಮಕ್ಕಳೇ, ಈಗ ಶಿವರಾಜ್ ಸರ್ ಹೇಳಿದ್ದಕ್ಕೆ ಒಂದು ಪೂರಕವಾದ ಮಾಹಿತಿಯನ್ನ ನಿಮಗೆ ಕೊಡ್ತೀನಿ. ಗಾಂಧಿ ಆ, ಭಾರತದ ಕ್ರಿಯಾರಂಗಕ್ಕೆ ಬಂದ ಸಂದರ್ಭದಲ್ಲಿ ಅವರ ಎದುರಿಗಿದ್ದಿದ್ದು ಕೇವಲ ಬ್ರಿಟಿಷರ ವಿರುದ್ಧದ ಹೋರಾಟ ಅಷ್ಟೇ ಅಲ್ಲ, ಇಡೀ ಭಾರತೀಯ ಸಮಾಜ ಏನೋ ಅಸಮಾನತೆಯಿಂದ ನರಳ್ತಾ ಇತ್ತು, ಮತ್ತೆ ಇಲ್ಲಿ ಪ್ರತ್ಯೇಕತೆ ಮನೋಭಾವನೆ ಇತ್ತು. ಆ, ಅದು ವರ್ಗದ ಪ್ರತ್ಯೇಕತೆ ಇರ್ಬೋದು, ಜಾತಿ ಪ್ರತ್ಯೇಕತೆ ಇರ್ಬೋದು, ಭಾಷೆಯ ಪ್ರತ್ಯೇಕತೆ ಇರ್ಬೋದು, ಪ್ರದೇಶದ ಪ್ರತ್ಯೇಕತೆ, ಹೀಗೆ ಅನೇಕ ರೀತಿಯ ಪ್ರತ್ಯೇಕತೆಯ ಮನೋಭಾವದಲ್ಲಿ ನರಳ್ತಾ ಇತ್ತು. ಅದ್ರ ಜೊತೆಗೆ ಶ್ರೇಷ್ಠತೆಯ ವ್ಯಸನದಲ್ಲಿ ಬಹಳಷ್ಟು ಜನ ನಾವು ಶ್ರೇಷ್ಠರು, ಇನ್ನೊಬ್ರು ಕನಿಷ್ಠರು ಅನ್ನೋ ಮನೋಭಾವನೆ ಇತ್ತು. ಗಾಂಧಿ ಭಾರತ ಸೌ ದಕ್ಷಿಣ ಆಫ್ರಿಕಾದಿಂದ ವಾಪಸ್ ಬಂದ ಮೇಲೆ ಇಲ್ಲಿ ಗೋಪಾಲಕೃಷ್ಣ ಗೋಖಲೆ ಒಂದು ಸಲಹೆ ಕೊಡ್ತಾರೆ, ನೋಡಪ್ಪ, ನೀನು ಇಡೀ ಭಾರತನ ಮೊದಲು ಅರ್ಥ ಮಾಡ್ಕೋಬೇಕು. ಹಾಗಿದ್ರೆ ಏನ್ ಮಾಡ್ಬೇಕು? ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನೀನು ಇಡೀ ಭಾರತನ ಸುತ್ತಾಡಬೇಕು, ಎಲ್ಲೂ ಯಾವುದೇ ಸಾರ್ವಜನಿಕ ಭಾಷಣ ಮಾಡಬಾರ್ದು, ಜನಸಾಮಾನ್ಯರ ಜೊತೆ ಮಾತಾಡಬೇಕು, ಮಾತಾಡಿ ನೀನು ಮಾಹಿತಿನ ಸಂಗ್ರಹಿಸಬೇಕು, ಸಂಗ್ರಹಿಸಿ ನೀನು ಭಾರತವನ್ನ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ ನೀನು ಭಾರತದ ಜನರ ಪ್ರತಿನಿಧಿ ಆಗೋದಕ್ಕೆ ಅರ್ಹತೆ ಪಡ್ಕೊಳ್ತೀಯ ಅಂತ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಗಾಂಧಿ ಇಡೀ ಭಾರತ ಸಂಚಾರನ ಮಾಡ್ತಾರೆ. ಮಾಡಿದ ನಂತರದಲ್ಲಿ ಮೊತ್ತ ಮೊದಲು ಆ ಭಾರತ ಸಂಚಾರ ಮುಗಿದ ನಂತರದಲ್ಲಿ ಮೊದಲನೇ ಸ್ಪೀಚ್ ಮಾಡೋದು ಬನಾರಸ್ ಹಿಂದೂ ಯೂನಿವರ್ಸಿಟಿನಲ್ಲಿ. ಅಲ್ಲಿ ದರ್ಬಾಂಗ್ ಸಂಸ್ಥಾನದ ಮಹಾರಾಜ ಕೂತಿರ್ತಾನೆ, ಅನಿ ಬೆಸೆಂಟ್ ಅಧ್ಯಕ್ಷತೆ ವಹಿಸಿರ್ತಾರೆ. ಅಲ್ಲಿ ಭಾರತದ ಈ ಅತ್ಯಂತ ದುರ್ಬರವಾದ ಜೀವನವನ್ನ ಭಾರತದ ಬಹುಸಂಖ್ಯಾತ ಜನರು ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಕುರಿತು ಅತ್ಯಂತ ತೀವ್ರವಾಗಿ ಗಾಂಧಿ ಮಾತಾಡ್ತಾರೆ. ಮತ್ತೆ ಅಲ್ಲಿ ದರ್ಬಾಂಗ್ ಮಹಾರಾಜನ್ ಕೇಳ್ತಾನೆ, ಈ ಮಹಾರಾಜ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಚಿನ್ನನ ಮೈ ಮೇಲೆ ಹಾಕೊಂಡಿದ್ದಾರೆ, ಇದು ಯಾರೋ ಇವರು ಬೆವರು ಸುರಿಸಿ ದುಡ್ದಿದ್ದಲ್ಲ, ಇವರ ಕುಟುಂಬಸ್ಥರು ಬೆವರು ಸುರಿಸಿ ದುಡ್ದಿದ್ದಲ್ಲ, ಇದೆಲ್ಲ ಜನಸಾಮಾನ್ಯರು ಬೆವರು ಸುರಿಸಿ ದುಡಿದ ಶ್ರಮವನ್ನ ಇವ್ರು ಹಾಕೊಂಡಿದ್ದಾರೆ ಅಂತ ಗಾಂಧಿ ಅಲ್ಲಿ ಮಾತಾಡ್ತಾರೆ. ಅಲ್ಲಿ ದೊಡ್ಡ ಗಲಾಟೆ ಆಗತ್ತೆ. ಅನಿ ಬೆಸೆಂಟ್ ಅವರು ರಿಕ್ವೆಸ್ಟ್ ಮಾಡಿ ಗಾಂಧೀಜಿಯವರ ಭಾಷಣನ ಅರ್ಧಕ್ಕೆ ನಿಲ್ಲಿಸ್ತಾರೆ.
ಮುಂದುವರ್ಸಕ್ಕಾಗಲ್ಲ. ಇದಾದ ಮೇಲೆ ಗಾಂಧಿ ಏನ್ ಮಾಡ್ತಾರೆ, ಹರಿಜನ್ ಆಂದೋಲನವನ್ನ ಶುರು ಮಾಡ್ತಾರೆ, ಅಸ್ಪೃಶ್ಯತಾ ನಿವಾರಣಾ ಆಂದೋಲನ ಶುರು ಮಾಡ್ತಾರೆ. ಮತ್ತೆ ಜಾತಿ ಅಸಮಾನತೆಗಳು ಇರಬಾರ್ದು ಅನ್ನೋ ಕಾರಣಕ್ಕೆ ಸಮಾನತೆ ಆಂದೋಲನ ಶುರು ಮಾಡ್ತಾರೆ. ಇದೆಲ್ಲ ಏನಾಗುತ್ತೆ ಅಂದ್ರೆ, ಯಾರು ಶ್ರೇಷ್ಠತೆಯ ವ್ಯಸನದಲ್ಲಿ ಬಳಲ್ತಾ ಇರ್ತಾರೋ ಅಂಥವರಿಗೆ ತುಂಬಾ ಅಸಹನೆಯನ್ನ ಹುಟ್ಟಿಸುತ್ತೆ. ಇಲ್ಲಿ ಜಾತಿ ಪ್ರತ್ಯೇಕತೆಯ ಮನಸ್ಥಿತಿಯನ್ನ ಇಟ್ಕೊಂಡು ಜಾತಿ ಕಾರಣಕ್ಕೆ ಕೆಲವರು ಅಂತಸ್ತನ್ನ, ಅಧಿಕಾರವನ್ನ, ಆ ಗೌರವವನ್ನ ಪಡಿತಾ ಇರ್ತಾರೆ. ಅವರಿಗೆ ಬಹಳ ದೊಡ್ಡ ಶಾಕ್ ಗಾಂಧೀಜಿ ಕಡೆಯಿಂದ ಆಗತ್ತೆ. ಹಾಗಾಗಿ ಅವರು ಗಾಂಧಿಯನ್ನ ವಿರೋಧಿಸಕ್ಕೆ ಶುರು ಮಾಡ್ತಾರೆ. ಗಾಂಧೀಜಿ ಮಾಡಿದ್ದು, ಯಾರೋ ಕಟ್ಟಕಡೆಯವನು ಇರ್ತಾನೋ ಕಟ್ಟಕಡೆಯವನಿಗೆ ಎಲ್ಲ ಸವಲತ್ತುಗಳು ಸಿಗ್ಬೇಕು, ಕಟ್ಟಕಡೆಯವನಿಗೆ ಸಿಗದೇ ಇರ್ತಕ್ಕಂಥ ಯಾವುದೇ ಸವಲತ್ತು ಯಾರು ಮೇಲಂತದಲ್ಲಿರ್ತಾನೋ ಅವನಿಗೆ ಸಿಗಬಾರ್ದು ಅನ್ನೋ ಒಂದು ಘೋಷಣೆಯನ್ನ ಮಾಡ್ತಾರೆ. ಮತ್ತೆ ಅದನ್ನ ಎಲ್ಲರ ಮನಸ್ಸಿನಲ್ಲಿ ಬಿತ್ತದಿಕ್ಕೆ ಹೋಗ್ತಾರೆ. ಆ ಅಸಹನೆಯಿಂದ ಗಾಂಧಿಯನ್ನ ಕೊಲ್ತಾರೆ ವಿನಃ ಗಾಂಧಿಯನ್ನ ಕೊಂದದ್ದು ಮುಸ್ಲಿಮರನ್ನ ಸಪೋರ್ಟ್ ಮಾಡಿದ್ದಕ್ಕೆ ಅಂತ ನರೇಟಿವ್ ಉಟ್ಕೊಂಡಿದ್ದು ಯಾವಾಗ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರ ನಂತರ ಬಾಬರಿ ಮಸೀದಿ ಕೆಡವಿದ ನಂತರದಲ್ಲಿ ಹಿಂದೂ ಮುಸ್ಲಿಂ ಪ್ರತ್ಯೇಕತೆ ಹಿನ್ನೆಲೆಯಲ್ಲಿ ನಾವು ವೋಟ್ ಪಡ್ಕೋಬಹುದು, ಅಧಿಕಾರನ ಪಡ್ಕೋಬಹುದು ಅನ್ನೋಂಥ ಒಂದು ಸ್ಥಿತಿ ಭಾರತದಲ್ಲಿ ನಿರ್ಮಾಣ ಆಯ್ತು. ಧರ್ಮದ ಆಧಾರದ ರಾಜಕಾರಣ ತೀವ್ರಗೊಳ್ತಾ ಹೋಯ್ತು. ಆ ಕಾರಣಕ್ಕೆ ಅವ್ರೇನ್ ಮಾಡ್ತಾರೆ, ಈ ನೆರೇಟಿವ್ನ ನಮ್ಗೆ ಪಾಸ್ ಮಾಡ್ತಾ ಹೋಗ್ತಾರೆ. ಅದು ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ದೇನೇನೋ ಏನಾಗುತ್ತೆ, ಒಬ್ಬ ನನ್ನ ಜೊತೆನೇ ಇದ್ದ ಮುಸ್ಲಿಂ ನನಗೆ ವಿರೋಧಿ ತರ ಕಾಣಿಸೋ ರೀತಿ ಮನೋಸ್ಥಿತಿಯನ್ನ ನಮ್ಮೆಲ್ಲ ಎಳೆ ಮನಸ್ಸುಗಳಲ್ಲಿ ತುಂಬ್ತಾ ಇದ್ದಾರೆ. ಆ ಕಾರಣಕ್ಕೆ ಏನು ಶಿವರಾಜ್ ಸರ್ ಹೇಳಿದ್ರು, ನಾವು ಗಾಂಧೀಜಿಯವರನ್ನ ಆಮೂಲಾಗ್ರವಾಗಿ ಅಧ್ಯಯನ ಮಾಡಬೇಕು. ಅವರ ನನ್ನ ಸತ್ಯಾನ್ವೇಷಣೆ ಕತೆ ಒಂದನ್ನ ಓದಿದ್ರೆ ಸಾಕು, ನಮಗೆ ಈ ತರದ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಆನಂತರ ಸಾಕಷ್ಟು ಜನ ಸಂಶೋಧಕರು, ಬಹಳ ದೊಡ್ಡ ದೊಡ್ಡ ಸಂಶೋಧಕರು, ಧೀರೇಂದ್ರ ಝಾ ಅಂತ ಸಂಶೋಧಕರು, ಭಗತ್ ಇವನು ಗೋಡ್ಸೆ ಯಾಕೆ ಗಾಂಧಿಯನ್ನ ಕೊಂದ ಅನ್ನೋದಕ್ಕೆ ಬಹಳ ಅಥೆಂಟಿಕ್ ಆದ ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡು ಬಹಳ ಒಳ್ಳೊಳ್ಳೆ ಪುಸ್ತಕಗಳು ಬರೆದಿದ್ದಾರೆ, ಕನ್ನಡದಲ್ಲೇ ಸಿಗುತ್ತೆ. ಆ ಥರದ್ದನ್ನ ಓದಿದಾಗ ಮಾತ್ರ ಗೊತ್ತಾಗತ್ತೆ. ಇಲ್ಲದೇ ಇದ್ರೆ ನಾವೇನಾಗ್ತೀವಿ, ಈ ವಾಟ್ಸಪ್ನಲ್ಲಿ ಮತ್ತೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಆ ಕೆಲವೊಂದಷ್ಟು ವಿಕೃತ ವ್ಯಕ್ತಿಗಳು, ಆ ಸಮಾಜಘಾತಕ ಶಕ್ತಿಗಳು ಆಡ್ತಕ್ಕಂಥ ಸುಳ್ಳುಗಳನ್ನೇ ನಂಬ್ತಾ ನಂಬ್ತಾ ಏನಾಗ್ತಾ ಇದೀವಿ, ಈ ತರದ ಅಂಶಗಳನ್ನ ತಿಳ್ಕೊಳ್ತೀವಿ. ವಾಸ್ತವವಾಗಿದ್ದಿದ್ದು ಗಾಂಧಿ ಹಿಂದೂ ಧರ್ಮದ ಆಧುನಿಕ ಕಾಲದ ಸುಧಾರಕ. ಸುಧಾರಣೆ ಏನು, ಎಲ್ಲರೂ ಸಮಾನವಾಗಿರ್ಬೇಕು, ಸಂಪತ್ತು ಸಮಾನವಾಗಿ ಹಂಚಿಕೆ ಆಗ್ಬೇಕು, ಸಮಾನತೆಯ ನೆಲೆಯಲ್ಲಿ ದೇಶ ಮರುರಚನೆ ಆಗ್ಬೇಕು ಅನ್ನೋ ಹೋರಾಟನ ಗಾಂಧಿ ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಗೆ ತೀವ್ರವಾಗಿ ತಗೊಂಡೋದ್ರು. ಹಾಗೆ ತಗೊಂಡೋದ ಪರಿಣಾಮವಾಗಿ ಗಾಂಧಿಯನ್ನ ಕೊಲ್ಲಲಾಯಿತು.
ಇವತ್ತು ಕೂಡ ಅವನೊಬ್ಬ ಚಿತ್ಪಾವನ್ ಬ್ರಾಹ್ಮಣ್, ಚಿತ್ಪಾವನ್ ಬ್ರಾಹ್ಮಣ ಮಹಾರಾಷ್ಟ್ರ ಬೇಸಿಂದ ಬಂದಿರೋಂಥವ್ರು. ಎರಡು ಎಕ್ಸ್ಟ್ರೀಮ್ ಅಲ್ಲಿರೋರು. ಒಂದು ವಿಚಾರವಾದದ ತುತ್ತ ತುದಿಯಲ್ಲಿ ಇರ್ತಕ್ಕಂಥವ್ರು, ಚಿತ್ಪಾವನ ಬ್ರಾಹ್ಮಣ ಸಮುದಾಯದಿಂದ ಬಂದಂಥವ್ರು. ಇನ್ನೊಂದು ಮತಾಂಧತೆಯ ತೀರಾ ಅಧಪತನದ ಹಾದಿಯಲ್ಲಿ ಇರ್ತಕ್ಕಂಥವ್ರು. ಎರಡು ಎಕ್ಸ್ಟ್ರೀಮ್ ಅಲ್ಲಿರೋ ಸಮುದಾಯ ಅದು. ಹಾಗಾಗಿ.
ಪ್ರಭು ಸರ್, ಇದಕ್ಕೆ ಒಂದು ಆಡ್ ಆನ್ ಮಾಡ್ತೀನಿ ನಾನು. ಹಲೋ, ಇದಕ್ಕೆ ಒಂದು ಆಡ್ ಆನ್ ಮಾಡ್ತೀನಿ. ಆ ಕಾಲಘಟ್ಟದಲ್ಲಿ ಜಿನ್ನನ ಮನಸ್ಥಿತಿ ಕೂಡ ಯೋಚನೆ ಮಾಡಬೇಕು, ಅದು ಕೂಡ ಬಹಳ ಮುಖ್ಯ. ಯಾಕೆ ಅಂತಂದ್ರೆ ನಾಯಕತ್ವದ ಗುಣ ಅನ್ನುವಂಥದ್ದು ಏನಿತ್ತಲ್ಲ, ಅದು ಬರೀ ನೆಹರು ಕೊಟ್ಟಾಗ ಅವನ ಅಸಹನೆ ಎಲ್ಲಿ ಹುಟ್ಟಾಗತ್ತಲ್ಲ, ಜಿನ್ನನ ಮನಸ್ಥಿತಿ ಕೂಡ ಅದಕ್ಕೆ ತಾಳ ಹಾಕುತ್ತೆ ಅನ್ನುವಂಥದ್ದು. ಆದ್ರೆ ಇವತ್ತು ಸೋಷಿಯಲ್ ಮೀಡಿಯಾಗಳು ಎಷ್ಟು ಮಟ್ಟಿಗೆ ಬಂದಿದಾವೆ ಅಂದ್ರೆ, ನೀವು ಗಾಂಧಿ ವಿರೋಧಿಯ ಒಂದು ವಿಡಿಯೋ ನೋಡಿದ್ರೆ ಇನ್ನು ಹತ್ತು ವಿಡಿಯೋ ನಿಮ್ ಲೈನಲ್ಲಿ ಇರುತ್ತೆ, ಅದೇ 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 ತೋರಿಸುವಂಥದ್ದು. ಪಂಜಾಬಿಗೆ ಹೋದ್ರೆ ನೀವು ದಯವಿಟ್ಟು ಒಂದು ಪಾರ್ಟೇಷನ್ ಮ್ಯೂಸಿಯಂ ಅಂತಿದೆ, ದಯವಿಟ್ಟು ನೋಡ್ಕೊಂಡ್ ಬರ್ಬೇಕು ನೀವು. ಪಾರ್ಟೇಷನ್ ಮ್ಯೂಸಿಯಂ ಅಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗಾಂಧೀಜಿಯನ್ನ ಅಲ್ಲಿ ತಂದಿಲ್ಲ. ಪಾರ್ಟೇಷನ್ ಆಗಿದ್ದು ಯಾವ ಕಾರಣಕ್ಕೆ, ಅವತ್ತು ಜನಸಾಮಾನ್ಯರು ಹೇಗೆಲ್ಲ ನರಳಿದ್ರು, ಏನೆಲ್ಲ ಆಯ್ತು ಅನ್ನುವಂತಹ ಇಡೀ ಹಿಸ್ಟ್ರಿಯನ್ನ ಅಲ್ಲಿ ಹಾಕಿದ್ದಾರೆ. ಈ ಪುಸ್ತಕ ಓದೋದೇ ಬೇಕಿಲ್ಲ, ಒಂದು ಪಾರ್ಟೇಷನ್ ಮ್ಯೂಸಿಯಂ ನೋಡಿದ್ರೆ ಸಾಕು, ಅದು ಎಲ್ಲವನ್ನೂ ಕೂಡ ಅರ್ಥೈಸುತ್ತೆ ಅನ್ನುವಂಥದ್ದು. ಹಾಗಾಗಿ ಆ ಕಾಲಘಟ್ಟ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾಗಿ ಆ ಕಾಲಘಟ್ಟದಲ್ಲಿದ್ದಂತಹ ಒಂದು ಪ್ರದೇಶ, ವ್ಯಕ್ತಿಗಳು ಕೂಡ ಅವರ ಮನಸ್ಥಿತಿಗಳನ್ನ ಗಾಂಧೀಜಿ ಹೇಗೆಲ್ಲ ಡೀಲ್ ಮಾಡ್ಬೇಕಾಗಿತ್ತು ಅನ್ನೋದನ್ನು ಕೂಡ ನೀವು ಗಮನಿಸ್ತೀರಿ. ಇವತ್ತು ಒಂದು ಹೋರಾಟ ಅಂತಿದ್ದಾಗೆ ಗಾಂಧೀಜಿನೇ ಯಾಕೆ, ಯಾರಾದ್ರೂ ಒಬ್ರು ಕೇಳ್ಬೋದು, ಗಾಂಧೀಜಿನೇ ಯಾಕೆ ಮೊಟ್ಟ ಮೊದಲ ಪ್ರಧಾನಿ ಆಗ್ಲಿಲ್ಲ? ಇವತ್ತು ಹಂಗೆ ಅಲ್ವಾ, ಯಾರು ಮುಂಚೂಣಿಗೆ ನಿಂತ್ಕೋತಾರೋ ಅವ್ರು ಫಸ್ಟ್ ಆಯ್ತಾರಲ್ಲ, ಚೇರಿಗೆ ಇರ್ತಾರಲ್ಲ, ಯಾಕೆ ಆಗ್ಲಿಲ್ಲ ಅಂತ ಕೇಳ್ಬೋದು. ಆದ್ರೆ ಗಾಂಧೀಜಿಯ ಉದ್ದೇಶ ಅದಾಗಿರ್ಲಿಲ್ಲ. ಇದನ್ನ ಬಹಳ ಚೆನ್ನಾಗಿ ನೀವು ಓದಿದಾಗ ಮಾತ್ರ ಅರ್ಥ ಆಗ್ಲಿಕ್ಕೆ ಸಾಧ್ಯ.